ಶಬಕ ಶಬಕ ಅಂತ ಹೇಳ. ಇತ್ತ ಬಾಯಿಲ್ಲ, ಮೊದಲ ಇಂಡಿ ಮಂದಿ ಗಿಂಡಿ ಕಣಲ್ಲ ಇಲ್ಲಿ ಯಾವಾರ.
ಹಾ,
ಓಕೆ, ಹಾ, ಈಗ ಕಾಕ ಇನ್ನೊಟ್ಟು ಮುಂದಕ್ಕೆ ಬರ್ರಿ, ಹಂಗ ಹೊಸ ಬಿಡಿಸುವಂತ.
ನಿಮಗೋಸ್ಕರ ಒಂದು ಡೈಲಾಗ್ ಹೇಳ್ತೀನ್ರಿ, ಅದು ನೀವು ಕೇಳ್ರಿ ಕಿವಿ ಕೊಟ್ಟು.
ಹಾ ಹೇಳ. ಯಾಕ ಕಿವಿ ನೀನು ಕೊಟ್ಟಿಂದ ಅವ್ರೆಲ್ಲಿ ಹೋಗ್ಬೇಕು?
ಅಲ್ಲ, ಅವ್ರ ಗಮನ ಬೇರೆ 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 ಕಡೆ ಇರ್ತಾವ, ಅದಕ್ಕೆ
ಅಣ್ಣ, ನಿಮ್ ಗಮನ ಎಲ್ಲಿ ಇಡಬೇಡ್ರಿ, ಇಲ್ಲೇ ಇಡ್ರಿ.
ಕಿವಿ ಕೊಟ್ಟು ಕೇಳ್ರಿ.
ನಿಮ್ಮ ಗಮನ ಎಲ್ಲಿ ಇಡ್ತೀರಿ? ಹಾ, ಇಲ್ಲೇ ಇಡ್ರಿ, ಮತ್ ಮನೆಗೆ ಹೋಗಿ
ಏ, ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಸತ್ತಿನಿ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ನೆನೆಸಿಕೊ ನಿನ್ನ ಮನೆ ದೇವರನ್ನ,
ನಾವಿಲ್ಲ ನಿಮಗೆ ಅಂತಾರೆ,
ಎಂದೇ ನನ್ನ ಕೊನೆಯ ದಿನ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ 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 ಗಾ.
ಗಂಡು ಪೂರ ಹೇಳ, ಹಂಗ್ಯಾಕ ಮಾತ್ ಬೇಕಸ್ತಿ? ನೀರ್ ಗೀರ್ ಕೊಡ್ರಿ ಅಣ್ಣ, ಕಮಿಟಿ ನೀರ್ ಕೊಡ್ರಿ ಬರ್ತೀವಿ.
ಏ, ಅದು ಅದು ಸುಮ್ ಕೌನ್ಸ್ನಾಗ ಇಡಬೇಕು, ಅವೆಲ್ಲ ಹೇಳಬಾರ್ದು.
ನೀ ಬಿಚ್ಚ ಹೇಳಿಲ್ಲ ಅಂದ್ರೆ ನಾನು ಈ ರೊಚ್ಚಿಗೆ ಹೇಳ್ತೀನಿ ಅಟ್ಟ.
ಹಾ, ಅಣ್ಣ ಕೇಳ, ಅಣ್ಣ ಕೊಡ್ಲೆ.
ಹಾ ಹೇಳ. ಅಣ್ಣ ಅನಬೇಡ, ಅಣ್ಣ ಅನಬೇಡ, ಕಿವಿ ಕೇಳೋದಿಲ್ಲ ನಮ್ಮ ಒಟ್ಟ.
ಹಾ ಹಾ, ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ನೀವಿದ್ರೆ ನಮಗೆ ಅಂತಾರೆ ಗಂಡು.
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಂಡು.
ಆ
ಏ ಚಪ್ಪಾಳೆ ಹೊಡ್ರ, ಏ ಚಪ್ಪಾಳೆ ಹೊಡ್ರ, ಚಪ್ಪಾಳೆ ಹೊಡ್ರಿ.
ಏ ಬಾಯ್, ನೀವಿದ್ರೆ ಏನಂತಾರ?
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ, ನೀ ಇದ್ರ ಗಂಡ ಅಂತಾರ.
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಂಡು ಅಂದೆ.
ಆತ್ ಬಿಡವ, ನೀ ಭೂಮಿಗೆ ಹೆಂಗ ಬಂದಿ? ಹೌದಿಲ್ಲ, ನಮ್ಮ ಆನ್ಸರ್ ಬೇಕಲ್ಲ. ನೀವಿದ್ರ ಗಂಡ, ನೀವಿಲ್ಲ ಅಂದ್ರೆ ಗಂಡ. ಓಕೆ, ನಾವು ಗಂಡನ ಅನ್ಕೊಂಡು ಈಗ ನೀ ಭೂಮಿಗೆ ಹೆಂಗ್ ಬಂದಿ?
ಅದು ಇಲ್ಲ, ಏ ಅದು ಇಲ್ಲ, ಅದು ನಮ್ಮಪ್ಪ ನಮ್ಮಮ್ಮ.
ಹಾ, ನಿಮ್ಮ ಅಪ್ಪ ಗಂಡ ಹೋದ್ರೆ ನೀ ಎಲ್ಲ ಬರ್ತಿದ್ದಿ ಕಿಸಬಾಯಿ. ಸುಮ್ಮನ ಯಾರ ಕೈಯಾಗರ ಸಿಗಣಿ, ನನ್ನ ಕೈಯ ಸಿಕ್ಕಿ ಸಿಗಬಾರ್ದ ಸಿಕ್ಕಿ.
ಏಯ್ ಏಯ್, ನಾವೇ ಸುಮ್ನೆ ಅಂತ ಅನ್ಕೊಂಡ್ರೆ ಏನ, ನಾವು ಮಾಸ್ ರೌಡಿ ಬೇಬಿ ಅದು ಗೊತ್ತದೇನು? ಹಾ ಹೌದು,
ಅವಿ, ನೀ ರೌಡಿ ಬೇಬಿ ಇರುವಲ್ಲೆಕ್ಕ ಆ ರೌಡಿ ಸ್ಪೆಲ್ಲಿಂಗ್ ಹೇಳ.
ಅದು ಏನೋ ಐತದು.
ಹಾ ಏ ಅವಿ ಬೇ, ಎಲ್ಲಿ ಹೊಂಟಿ?
ಹಾ, ಅದು ಏನೋ ಐತಿ.
ಮನೆಗೆ ಹೊಂಟೇನಾ? ಬಾಯ್ ಎದ್ ಬಾ ಬೈ, ನಾ ಏನು ಮಾಡು ಬಾಯ್, ಶನಕ್ ಬಾಯ್, ನಮ್ಮವ್ವ ನಮ್ಮವ್ವ ಶನಕ್ ಬಾ.
ನಮ್ಮ ಹೆಣ್ಮಕ್ಳು ನಮಗ್ ಹೆಮ್ಮೆ.
ಯವ್ವ, ನಿನಗ ಕುಡಕ್ ಗಂಡ ಸಿಗ್ಲಿ ಬಾ.
ಆ ಯಾಕ ನಾನ್ ನೌಕರಿದಾರಿಗೆ ಮದ್ವೆ ಮಾಡ್ತೀನಿ ಗೊತ್ತೈತೆ?
ಹಾ
ಡಾಕ್ಟರ್, ಇಂಜಿನಿಯರ್, ಸಾಫ್ಟ್ವೇರ್ ಇಂಜಿನಿಯರ್ ಅವ್ರಿಗೆ.
ಮಕ ನೋಡು, ಕಳಸಿದ ಉಪ್ಪಿಟ್ಟಾಗೈತಿ, ಇಂಜಿನಿಯರ್ ಮದುವೆ ಆಗ್ತಾಳ.
ಆ ಎರಡೆರಡು ಲಕ್ಷ ಇರ್ಬೇಕು ಅವ್ರಿಗೆ ಪಗಾರ, ಎರಡೆರಡು ಲಕ್ಷ ಇರ್ಬೇಕು.
ಅವಿ ಬಾಳ ಬೇಡ. ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರ?
ಹೌದು. ಏ ಅದು ಮನಿ ಕಟ್ಟಡಕ್ಕೆ ಹೊಂಟೆ.
ಮತ್ತ ಗೌಂಡಿಗೆ ಏನಂತಾರ? ನಿಮ್ಮ ಮೌನ ಇಂಜಿನಿಯರ್ ಮರ್ಯಾದೆ ತೆಗೆದಿಟ್ಟಿ. ಇಲ್ಲಿ ಎಷ್ಟು ಮಂದಿ ಇಂಜಿನಿಯರಿಂಗ್ ಓದಾತ್ರಿ ನಾ?
ಇಲ್ಲಿ ಯಾರು ಓದಾತಿರನು ಇಂಜಿನಿಯರಿಂಗ್?
ಇಂಜಿನಿಯರಿಂಗ್ ಯಾರು ನಮ್ ಲೇಡೀಸ್ ಯಾರು ಓದಾತಿಲ್ರಿ ಯಾವಾರ?
ಮನಿ ಮನಿ ಪ್ಲಾನಿಂಗ್ ಮಾಡ್ತಾರ ನೋಡು.
ಹಾ, ಅವ್ರಿಗೆ ಡಿಸೈನರ್ ಅಂತಾರ. ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರ?
ನಾ ಹೇಳ್ತೀನಲ್ಲ ಗೌಂಡ್ಯರ,
ಹಾ, ಕಟ್ಟಡ ಕಾರ್ಮಿಕ. ಹಾ ಹಾ ಹೇಳ್ಬೇಡ.
ಅಲ್ಲ ಅಲ್ಲ
ಏ ನೀ ಹೇಳಿ, ಹೇಳ್ತೀನಿ. ಇಂಜಿನಿಯರಿಂಗ್ ಕನ್ನಡದಾಗ, ಅಚ್ಚ ಕನ್ನಡದಾಗ ಏನಂತಾರ?
ನಮ್ಮ ಕಡೆ ನಾವು ಕೊಡೋರ್ತೀವಿ.
ಗೌಂಡ್ಯರ ಆತಾಳ. ಆ ಇಂಜಿನಿಯರಿಂಗ್ ಕಲ್ತಾರ ನಿಮ್ಮ ಮುಂದೆ ಬಂದ್ರೆ ಮಾನಸಿಕ ಆಗ್ತಾವ.
ಆ ಮತ್ತ ಅವ್ರಿಗೆ ಹಂಗ ಅಂತ ಕರಿತೀವಿ ನಾವು.
ಇಂಜಿನಿಯರಿಂಗ್ ಕನ್ನಡದಾಗ ಅಭಿಯಂತರರು ಅಂತಾರ. ಏನ?
ಅಭಿಯಂತರು, ಅಭಿಯಂತರರು.
ಹಾ, ಈಕೆ ಅಭಿಯಂತರರು ಅಲ್ರಿ, ಈಕೆ ಕುಡುಗುಂಟೆ ಅಭಿಯಂತರ ಅಲ್ಲಿಗೆ ಹೊಯ್ಯಾಳ್ರಿ ಈಕೆ. ಹಾ, ಮಾಮ ನೋಡ್ಯಾಳ, ಮತ್ತೇನ್ ಮಾಡ್ಯಾಳ. ಓಕೆ, ಬರ್ಲಿ. ನಮ್ಮ ಲಕ್ಷ್ಮಣ ಮೊದಲ ಇಂಗ್ಲಿಷ್ ಬಾಳ ಮಾತಾಡ್ತಿದ್ಲಿ ಅವ.
ಹೌದು, ಸಿಕ್ಕಾಪಟ್ಟೆ.
ಮರ್ಯಾದೆ ತಕೊಳಕ್ ಕೆಟ್ಟ ಖುಷಿಯೋ ನಿನಗ.
ಏ, ನಾ ಇಂಗ್ಲೀಷ್ ಮಾತಾಡಕ್ಕೆ ಪರ್ಫೆಕ್ಟ್ ನಾವು.
ಪಾಂಡ್ರಾಪುರ ಕೊಂಡಿದ್ವಿ ಇಲ್ಲೇ.
ಹೌದು ಹೌದು ಹೌದು
ಅಷ್ಟ್ರು ಏಕಾದಶಿ ಇತ್ತ. ಇಂಥದೊಂದು ಆಯಿ ಬ ಟ್ರೈನ್ ಯಾಕೆ ಕುಂತಿದ್ಲು.
ಹೌದು.
ಮಗಳ ಮನೆಗೆ ಹೋಗಿ ಕಡಬ್ ತಿಂದ್ ಬಂದಿದ್ಲು, ಹಾಟಿ ಕಟ್ಟಿ ತೆಗಿದ ಹಳಮುಳ್ಳ ಪಾಕಿನಿಗೆ ಹೋಗ್ತಿದ್ಲು.
ಹಾ, ಹೌದು ಹೌದು ಹೌದು.
ನೋಡ್ರಿ, ಮುದುಕರ ಅಡ್ಡಾಡೋ ಕೈಕಾಲು ತೊಳಿ ಸ್ವಾಭಾವಿಕ ಇವ.
ಹಾ,
ಈಗೇನಂದ್ಲ, ನಾನ್ ಸೆನ್ಸ್ ಸ್ಟುಪಿಡ್, ಕಾಮನ್ ಸೆನ್ಸ್ ಇರಂಗಿಲ್ಲ, ಟ್ರೈನ್ ಬಂದ್ಬಿಡ್ತಾವಂದ್ಲ.
ಹೌದು, ನಾನ್ಸೆನ್ಸ್ ಬಿಡಿ. ಹೌದು
ಮುದುಕಿಗೆ ಹೇಳಿದ್ನಿ ಅಂದ್ರೆ ಈಕೆ ತೌಡು ತಗೋತಾಳ ಈಕೆ.
ಹೌದು ಮತ್ತ.
ಎಲ್ಲಿ ಬಿಡ, ಆತಿಗೊಂದ ಕಾಲ ಸೊಸಿಗೊಂದ ಕಾಲ. ಪಾಂಡ್ರಾಪುರ ಸನಿಯಾಗ ಬಂತೇವ.
ಹಾ.
ಈಗೆ ಸುಮ್ಮ ಕುಂದಿರ್ಲಿಲ್ಲ.
ಹ್ಮ್
ಮುದುಕಿಗೆ ಹಳ್ಳ ಮುಳ್ಳ ಅಡ್ಡಾಡಿ ಎಲ್ಲ ರಗಡ ಆಗಿತ್ತ.
ಹ್ಮ್
ಸುಮ್ಮ ಕೂತಿದ್ಲು. ಪಾಂಡ್ರಾಪುರ ಸನಿಯಾಗ ಬರುತ್ತೆ. ಈಕೆ ಎದ್ದು ನಿಂತು ಕಿಟಕಿಯಾಗ ಬಗ್ಗೆ ನೋಡಿ, ವಾ what A wonderful ಅಂದ್ಲ. ಏನಂದ್ಲ?
ವಂಡರ್ಫುಲ್.
ಈಗ ಐತಿ ಪಿಕ್ಚರ್.
ಹಾ,
ಲಕ್ಷ್ಮಿ ಯಾವಾಗ ಹಿಂಗ ಬಗ್ಗೆ ನೋಡಿ ವಾ what A wonderful ಅಂದ್ಲ, ಅವಾಗ ನಮ್ಮ ಆಯಿ ಎದ್ದು ನಿಂತು ಹೇಳಿದ್ಲು, ಲೇ ವಂಡರ್ಫುಲ್ ಅಲ್ಲಲೇ ಹಡಿಬಿಟ್ಟಿ, ಇದು ಪಾಂಡ್ರಾಪುರ ಅನ್ಲ.
ಏನಂತ? ಹಾ, ಹಂಗನ
ಹಂಗ. ಓಕೆ, ಬರ್ಲಿ ಜೋರ ಚಪ್ಪಾಳೆ. ಅಯ್ಯ, ಕೈ ಗಪ್ಪ ಆಗ್ಯಾವ ಹೊಸ.
ಬರ್ಲಿ ಅಂತಾರ. ಲೇಡಿ ಟೈಗರ್ ಚಪ್ಪಾಳೆ.
ಅವೇ ಟೈ ಟೈಗರ್ಸ್ ಚಿಗ ತಂಡಿ ಭಾಳ ಐತೆ ಅಂಬೆ.
ಗರ್ಜನೆ ಸ್ಟ್ರಾಂಗ್ ಆಗಿರ್ಬೇಕು.
ಏನು ಕೂಡ್ಸ್ಕೊಂಡ್ ಕುಂದಿರ್ತೆ ನಮ್ಮ ಅವನಿ. ಓಕೆ, thank you, ಧನ್ಯವಾದಗಳಂತ ಹೇಳ್ತಾ ಇನ್ನೊಂದು.